ಫೋಟೋಗಳೆಲ್ಲ ತಂದು ತೋರಿಸಿದ್ರೆ ನನಗೆ ಹೆಂಗೆ ಹೆಂಗೆ ಸತ್ತಿದ್ದಾರೆ ಅಂತ ನನಗೆ ಗೊತ್ತಿದೆ. ನಾನು ನಮ್ಮ KDO ಜೊತೆಗೆಲ್ಲ ವಿಸಿಟ್ ಮಾಡಿದ್ದೀನಿ. ನಿಮ್ದು CSR ಎಷ್ಟಾದ್ರೂ ಖರ್ಚು ಮಾಡಿರ್ಬೋದು, ಅದೆಲ್ಲ ಇಂಪಾರ್ಟೆಂಟ್ ನಮ್ಗೆ. ಈಗ ನೀವು ಅಲ್ಲಿ as per norms of the ಇದು PCB ಅದನ್ನು ನೀವು ಫಾಲೋ ಮಾಡಬೇಕು. ಅದರದ್ದು ರಿಪೋರ್ಟ್ ನೋಡಿ ಏನು ಚೇರ್ಮನ್ಗೆ ಕರ್ಕೊ ಬರ್ತೀನಿ ನಾನು, ಬನ್ನಿ ಒಂದು ಇನ್ಸ್ಪೆಕ್ಟ್ ಮಾಡೋಣ ಅಂತ ಹೇಳಿ. ಏನು ಹೇಳಿ ನಿಮ್ಮ ಕಡೆ PCB ಅವರಿಂದ ಏನು ಮಾಡಿಸ್ತೀರಾ?
ಅದೇ ಈ ಡೈರೆಕ್ಷನ್ಸ್ ಫಾಲೋ ಮಾಡಿ, ಚೀಫ್ ಕನ್ಸಲ್ಟೆನ್ಸಿ ಅಂತ ಡೈರೆಕ್ಷನ್ಸ್ ಇದೆ sir. Let them install the.
Immediate ಆಗಿ ಮಾಡಿಸಿ ನೀವು.
ಸರ್, ಮಾಡಿಸಿ ಇನ್ನೊಂದು 10-15 ಡೇಸಲ್ಲಿ.
Then
10 ಡೇಸಲ್ಲಿ ಅದು ಇದಾಯ್ತು.
ಎಲ್ಲ ಆದ್ಮೇಲೆ ನಾನು ಒಂದ್ಸರಿ ಬಂದು ಇನ್ಸ್ಪೆಕ್ಟ್ ಮಾಡ್ತೀನಿ.
Yes sir, sure.
ನೋಡಮ್ಮ, ನೀವು ವಾಚ್ ಮಾಡಿ. ಈ ತರ ಗುಪ್ತಗಾಮಿನಿಗಳೆಲ್ಲ ಇನ್ಮೇಲೆ ಬರೋದಕ್ಕೆ ಇಲ್ಲಿ ಅವಕಾಶ ಇಲ್ರಪ್ಪ. ಓಕೆ, ಹಾ ನಡ್ರಿ. ಏನಾರು ಹೇಳ್ತೀರಾ?
Sir, ಒಂದು ಸ್ಮಾಲ್ ರಿಕ್ವೆಸ್ಟ್ ಸರ್, ಒಂದು ಸ್ಮಾಲ್ ರಿಕ್ವೆಸ್ಟ್. ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು KIADB ಇದಿದೆ ಸರ್, ETP plant ಇದೆ. ಅದನ್ನ ಸ್ವಲ್ಪ ರೀ ಆಕ್ಟಿವ್ ಮಾಡಿಕೊಟ್ಟಿದ್ದಾರೆ
Sir, ಅದೊಂದು ಸರ್, ಅದು KDB KDB ಒಂದು
ಈಗ ಇದು ಮಾಡಿ, ಇದು ಮಾಡಿಸಿ ನೀವು ಮೇಡಮ್. KDB ಅವರು, KDB ಯಾರು ಬಂದಿಲ್ಲ ಇವರು.
ಬೇರೆ ಕಂಪ್ನಿ ಬರ್ತದೆ ನಮ್ಮ
KDB ಅವ್ರು ಬಂದಿಲ್ಲ ಇವತ್ತು ಯಾರು. ಅವ್ರಿಗೆ ಹೇಳಿದ್ದೆ, KDB ಅವ್ರು ಬಂದಿಲ್ಲ, ಅವ್ರು ಬಂದಾಗ ಮಾಡ್ತಾರೆ.
ಒಂದು ಮಾಡಿಸ್ಕೊಟ್ರೆ ಎಲ್ಲ ಲೋಕಲ್ ಕಂಪ್ನಿಗೆಲ್ಲ ತುಂಬ ಹೆಲ್ಪ್
ಸರ್. ಅದು ಇವರು
ಸರ್,
ಆಗ್ತದೆ.
ಮೇಲೆ
ಸೆಂಟ್ರಲ್ ಒಂದು ಸಣ್ಣ ರಿಕ್ವೆಸ್ಟ್ ಸರ್. ನಮಗೆ ಪೊಲ್ಯೂಶನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಎಷ್ಟು ವರ್ಷ ಒಳಗೆ ಬರ್ತೈತೆ ಒಂದು ಹೇಳ್ಬಿಡಿ ಸರ್.
ಈಗ ಯಾವ
ನಾವು ದಿನದಲ್ಲಿ ಕೇಳಲ್ಲ ಸರ್.
ಏ ಖಾಲಿ ಅಲ್ಲಪ್ಪ, you come there.
Sir, ಇಲ್ಲ ಸರ್, ಅವ್ರ ಈಗ
ಅವ್ರ DC exit ಇಲ್ಲ, ಅವ್ರು ಆಲ್ರೆಡಿ ಒಂದು ರೂಮ್ ಶಿಫ್ಟ್ ಆಯ್ತು, you come.
ಇಲ್ಲ ಸರ್, ಆಗಿಲ್ಲ ಸರ್, ಇಲ್ಲ. ನಾನು ಈಗ ಬೆಳಿಗ್ಗೆ ಹೋಗಿ ಬಂದೆ ಸರ್, ಬೆಳಿಗ್ಗೆ ಹೋಗಿ ಬಂದೆ.
ನೀವು ನಾನು ನಾಳೆ ಬನ್ನಿ ಸ್ವಾಮಿ. No, you come tomorrow.
ಆಯ್ತು ಸರ್, ಮಾಡ್ತೀನಿ ಸರ್ ನಾನು.
ನಾಳೆ ಬರಬೇಕು ನೀವು.
ಆಯ್ತು
ನಾಳೆ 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 ಇಲ್ಲ, ನಾಳೆನೇ ಬರಬೇಕು ನೀವು.
ನಾವೇ ಬಾಡಿಗೆ ಕೊಟ್ಟು ಬೇಕಾದ್ರೆ ರೂಮ್ ಕೊಡ್ತೀವಿ.
ಸರ್, ಇಲ್ಲಾಂದ್ರೆ ನಮ್ಮ ಹಳ್ಳಿ ಕಡೆಯಿಂದ ನಾವೇ ಒಂದು ಮನೆ ಮಾಡ್ಕೊಡ್ತೀವಿ ಸರ್.
ಒಂದು ಮನೆ ಮಾಡಿಸ್ಕೊಡ್ತೀವಿ ಬಿಡ್ರಿ.
ನಾವೇ ಒಂದು ಮನೆ ಮಾಡ್ಕೊಟ್ಟು ಬರ್ತೀವಿ, ಬಂದ್ಬಿಡಿ.
ಮನೆ ಮಾಡ್ಕೊಡ್ತೀವಿ ಸರ್.
ಗೌರ್ಮೆಂಟ್ ಸ್ಕೂಲ್ ಒಂದು ಖಾಲಿ ಇದೆ ಸರ್, ಇದೊಂದು ನೋಡಿದವರಿಗೆ ನಾವೇ ಫ್ರೀಯಾಗಿ ಕೊಡ್ತೀವಿ ಸರ್ ನಾವು.
ಬಾಸಕಳ್ಳಿಯಲ್ಲಿ ಒಂದು ಸ್ಕೂಲ್ ಖಾಲಿ ಇದೆ.
ಬೇಡ ಸರ್, ನೀವು ಸರ್ಕಾರ ಏನು ಕೊಡೋದು ಬೇಡ, ನಾವೇ ರೈತರುಗಳು ದುಡ್ಡು ಹಾಕ್ಬಿಟ್ಟು ನಾವೇ ಕೊಡ್ತೀವಿ, ಬನ್ನಿ ಬರಕ್ ಹೇಳಿ ಸರ್ ಅವ್ರಿಗೆ.
ಹೊಸ ಜಿಲ್ಲೆ ಆಗಿರೋ ಕಡೆ ಈಗ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದವ್ರು ಬರಕ್ತಲ್ಲ.
ನಾವೇ ದುಡ್ಡು ಹಾಕ್ಬಿಟ್ಟು ನಾವೇ ಮನೆ ಮನೆ ಭಿಕ್ಷೆ ಎತ್ಬಿಟ್ಟು ಅದನ್ನ ಅವ್ರಿಗೆ ರೂಮ್ ಕೊಡ್ತೀವಿ, ಬರಕ್ ಹೇಳಿ ಸರ್ ಅವ್ರಿಗೆ. ನಾಳೆನೇ ಶಿಫ್ಟ್ ಆಗಕ್ ಹೇಳಿ ಸರ್.
ಇದೇ ಮಾತು ಮಾರ್ಚ್ 20 ಸರ್, ಇದೇ ಮಾತು ಮಾರ್ಚ್ 25ಕ್ಕೆ ಕಡಾಖಂಡಿತ ಬರ್ತೀವಿ ಅಂತ ಹೇಳಿ ಸರ್ ಭಾಸ್ಕರ್ ಸರ್.
ಸರ್, ನಮ್ಮದೇ ಆಫೀಸ್ ಇದೆ
ನೀವೇನು ಆಫೀಸ್ ಶಿಫ್ಟ್ ಮಾಡ್ಲಿಲ್ವಂತೆ ದೊಡ್ಡಬಳ್ಳಾಪುರ? ಈಗ ನನ್ನ ಹತ್ರ ಇದ್ದಾರೆ, ಕೀ ಕೊಡಿ ಅವ್ರಿಗೆ. ಈಗ ಬನ್ನಿ, ಕರೀರಿ ನಿಮ್ಮ ಇನ್ಸ್ಪೆಕ್ಟರ್ನ. ಈಗ ಬನ್ನಿ, ನಮ್ಮ ಚೇಂಬರ್ ಬನ್ನಿ, ನಾನು ಇದ್ದೀನಿ ಈಗ. ನಿಮ್ ಕೀ ಕೊಡ್ತೀನಿ ಬನ್ನಿ ಅವ್ರಿಗೆ.
ಆಯ್ತು.
ಕೀ ತಗೊಳ್ಳಿ ಈಗ ನೀವು. ಕರ್ಕೊಂಡ್ ಬನ್ನಿ ಈಗ.
ಆಮೇಲೆ ಬೇಕಾದ್ರೆ ಯಾವ್ದಾನ CSI ಬೇಕಾದ್ರೆ ಇದು ಮಾಡಿ CSI ಮಾಡ್ಕೊಂಡು ಬಿಲ್ಡಿಂಗ್ ಮಾಡ್ಕೊಳ್ಳಿ.
ನಮ್ಮ CSI ನಮ್ಮದೇ ಇದೆ ಬಿಡಿ ಸರ್.
ಬಿಲ್ಡಿಂಗ್ ಮಾಡಿಸ್ಕೊಳ್ಳಿ. ಸದ್ಯಕ್ಕೆ ನೀವು ಶಿಫ್ಟ್ ಆಗಿ.
ನೀವು ಶಿಫ್ಟ್ ಆಗ್ಬೇಕು. ಇಲ್ಲ ನಮ್ಮ ಆಫೀಸಲ್ಲೇ ಕೊಟ್ಬಿಡಮ್ಮ.
ಸುಮಾರು 2 ವರ್ಷದಿಂದ ಅದೇ.
You take this court ಅಲ್ಲಿ I will run the court in ಅಲ್ಲೇ ನಾನು ರನ್
ಶಿಫ್ಟ್ ಆಗ್ತಿದ್ವಿ.
ನಿಮ್ಮ ಸೆಕ್ರೆಟರಿ ಅವರು ನಿನ್ನೆ ಮಾತಾಡಿದ್ದೀನಿ ಸರ್, ನೀವು ಶಿಫ್ಟ್ ಆಗ್ಲೇಬೇಕು ಇಲ್ಲಿ.
ಸರ್, ಎಲ್ಲ ಆಗಿದೆ ಸರ್, ಶಿಫ್ಟ್ ಮಾಡೋದಂದ್ರೆ ಬಾಕಿ.
ಇಲ್ಲ, ನಿಮ್ಗೆ ಹೋಗಿ ನೀನೇ ಕರ್ಕೊಂಡು ಹೋಗ್ಬಿಟ್ಟು.
ಎಲ್ಲ ರಿಲೀಸ್ ಆಗಿದೆ.
ಆಯ್ತು, ತಾವು ಹೋಗ್ಬೋದು.
Thank you sir. Thank you.
ಅಲ್ಲಿ ಕಾಣಿಸ್ತಾ ಇದೆ. ಇವರು ಕೋಟ್ಯಾಂತರ ರೂಪಾಯಿ ಹಾಕಿ ನೂರಾರು ಜನಕ್ಕೆ ಇವರು ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಆ ಕೋಟಿಗಳು ಹಾಕಿ ಕೊಟ್ಟಿರುವಂತ ಇದು ಟ್ರೀಟೆಡ್ ವಾಟರ್ ನಾನ್ ಕನ್ಫಾರ್ಮಿಂಗ್ ಅಂತ ಬಂದಿದೆ. ಎರಡು ಸಲ ಇವರು ಸ್ಯಾಂಪಲ್ ತಗೊಂಡೋಗಿದ್ದಾರೆ. ಎರಡೂ ಸಲ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕದೆ ಕೋಟ್ಯಾಂತರ ರೂಪಾಯಿ ಹಾಕಿ ಟ್ರೀಟೆಡ್ ವಾಟರ್, ಶುದ್ಧೀಕರಿಸಿರೋ ನೀರು. ನಾನು MEEE ಇದೆ, ಮತ್ತೆ ಇನ್ನೊಂದು ಯಾವ್ದಾವ್ದೋ ಟೆಕ್ನಾಲಜಿ ಹೇಳಿದ್ರು. ಆ ಟ್ರೀಟೆಡ್ ವಾಟರ್ ಬಹಳ ಸ್ಪಷ್ಟವಾಗಿ page number 2 of para 5 ಹೇಳಿ.
ಸೀವೇಜು ಕನ್ಫರ್ಮ್ ಆಗಿಲ್ಲ ಸರ್. ಆ ಬೇಸಿಸ್ ಮೇಲೆ ಸರ್ ನಾವು ಪರ್ಸನಲ್ ಚೇರ್ಮನ್ ಹತ್ರ, for that only they are given the directions to upgrade they are upgrade.
Sir, 6 ತಿಂಗಳಾಗೋಯ್ತು, 6 ತಿಂಗಳು ಕಳೆದೋಯ್ತು ಸರ್ ಮೀಟಿಂಗ್ ಆಗಿ.
ಸರ್, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ.
ನಿಮ್ದು
ನಾನು ಬಂದ ಮೇಲಿಂದ I have taken all the industries to chairman madam ಇದುವರೆಗೂ ಆಗಿರಲಿಲ್ಲ.
ಸರ್, ಇಲ್ಲ ಸರ್, ನಾವು ರಾತ್ರಿ 12 ಗಂಟೆಗೆ ಹೋದ್ರೆ ಅವ್ರು ಬರೋದೇ ಇಲ್ಲ ಸರ್.
ಒಂದು ಆದೇಶ ಮಾಡಿದ್ಮೇಲೆ ಅದು ಫಾಲೋ ಮಾಡ್ಬೇಕಲ್ವಾ? ನಿಮ್ಮ ಅಧ್ಯಕ್ಷರಿಗೆ ಬೆಲೆ ಇಲ್ಲ.
ಮಾರ್ಷಲ್ ಇರೋದೇನು ಸರ್? ರಾತ್ರಿ 12 ಗಂಟೆ 1 ಗಂಟೆ ಅಲ್ಲಿ ಹೋಗ್ಬೇಕು ತಾನೆ. ಮತ್ತೆ ನಾವು ಹೋಗ್ತೀವಿ ಸರ್, ನಾವು ಸೆಕ್ಯೂರಿಟಿ ಡ್ಯೂಟಿ ನಾವು ಮಾಡ್ತಾ ಇದೀವಿ, ನೀವ್ ಯಾಕೆ ಬರಲ್ಲ? ನಾವು ಫೋನ್ ಮಾಡಿದ್ರೆ ನೀವು ಬರಲ್ಲ ಸರ್. ಸರ್, ಮಾರ್ಷಲ್ ತೆಗೆದ ನೀವೇ ಬಂದು ಡ್ಯೂಟಿ ಮಾಡಿ ಸರ್. ಸಂಬಳ ಎಣ್ಸ್ಕೊಳ್ಳೋಣ ಸರ್. ನಮ್ಗೆ ಎಷ್ಟು ಅಯ್ಯ ಗೊತ್ತೇನು ಸರ್?
ಏಯ್, ಏಯ್.
ನಮ್ಗೆ ಹೊಟ್ಟೆ ಉರಿತದೆ ಸರ್.
ಏಯ್, ರಮೇಶ.
ಮಕ್ಕಳುಗಳು, ರೈತರು ಪಲ್ಚರಿ ಬಿಟ್ಕೊಂಡು ಆಸ್ಪತ್ರೆ ಸರ್, ನಿನ್ನೆ ತಾನೇ 10,000 ರೂಪಾಯಿ ಸಾಲ ಮಾಡ್ಕೊಂಡು ತಗೊಂಡ ಕೊಟ್ಟಿದ್ದೀನಿ.
ರಮೇಶ.
ಯಾರು ಸರ್ ಕೊಡ್ತಾರೆ ನಮ್ಗ?
ರಮೇಶ.
ಒಂದಿನ ಆಗಿದ್ದಲ್ಲ ಇದು. ಇಂಡಸ್ಟ್ರಿ ಸ್ಟಾರ್ಟ್ ಆಗಿದ್ದಕ್ಕೂ ಆಗಿದೆ. ನೀವು ಇವಾಗ ಜ್ಞಾನೋದಯ ಆಗಿದೆ ನಿಮ್ಗೆ, ಅದು ಸಮಸ್ಯೆ ಇವಾಗ. ಹಾ?
ಸರ್, 10 ವರ್ಷದಿಂದ
ಇಂಡಸ್ಟ್ರೀಸ್ ಕೊಟ್ಟಿದ್ದೆ ದೊಡ್ಡ ತಪ್ಪು ಅನ್ಸುತ್ತೆ ಸರ್.
ಸರ್.
ಈಗ ಇವತ್ತು ಜ್ಞಾನೋದಯ ಆದಂಗೆ ಮಾತಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ.